ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಇರೋದು ಕರ್ನಾಟಕದ ಜನರಿಗೆ ಆಡಳಿತ ಕೊಡೋಕೋ ಅಥವಾ ಕೇರಳದ ಜನರಿಗಾಗಿಯೋ ಅಂತ ಗೊತ್ತಾಗ್ತಿಲ್ಲ. ಕೇಳಿ, ಇದು ಪಕ್ಷದ ವಿಷಯ ಅಲ್ಲ, ಇದು ನ್ಯಾಯದ ವಿಷಯ. ಕೇರಳದಲ್ಲಿ ಪ್ರವಾಹ ಬಂದಾಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಕೋಟಿ ಕೋಟಿ ಹಣ ಸಹಾಯ ಮಾಡುತ್ತೆ. ಓಕೆ, ಮಾನವೀಯತೆ ಒಪ್ಪೋಣ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಬಂದಾಗ ಮನೆಗಳು ಮುಳುಗಿದವು, ಬೆಳೆ ಹಾಳಾಯಿತು, ಜನ ಬೀದಿಗೆ ಬಂದ್ರು, ಪರಿಹಾರ ತಿಂಗಳುಗಳ ತನಕ ಬರ್ಲಿಲ್ಲ. ಒಂದೇ ಮನೆಯಲ್ಲಿ ಅಣ್ಣನಿಗೆ ಹಣ, ತಮ್ಮನಿಗೆ ಇಲ್ಲ, ತಂದೆಗೆ ಹಣ, ಮಗನಿಗೆ ಇಲ್ಲ. ಇದು ವ್ಯವಸ್ಥೆಯ ತಪ್ಪ ಅಥವಾ ಕನ್ನಡಿಗರ ಮೇಲಿನ ಅನ್ಯಾಯವಾ? ಕೇರಳದಲ್ಲಿ ಆನೆ ದಾಳಿಯಾಯಿತು, ಒಬ್ಬ ವ್ಯಕ್ತಿ ಸಾವು. ತಕ್ಷಣ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಪರಿಹಾರ ಹಣ ಘೋಷಣೆ ಮಾಡುತ್ತೆ, ಹಣ ಬಿಡುಗಡೆ ಆಯ್ತು, ವೆರಿ ಗುಡ್. ಆದ್ರೆ ಅದೇ ಘಟನೆ ಕರ್ನಾಟಕದಲ್ಲಾದಾಗ ಆನೆ ದಾಳಿ ಆಯ್ತು, ಕನ್ನಡಿಗನ ಸಾವು, ಕುಟುಂಬ ಕಣ್ಣೀರು ಇಡ್ತಿತ್ತು, ಪರಿಹಾರಕ್ಕೆ ತಿಂಗಳುಗಳು ಕಳೆದವು, ಫೈಲ್ ತಿರುಗಾಟ, ಅಧಿಕಾರಿಗಳ ನಿರ್ಲಕ್ಷ್ಯ. ಪ್ರಶ್ನೆ ಏನ್ ಗೊತ್ತಾ? ಕೇರಳದ ಜೀವಕ್ಕೆ ತಕ್ಷಣ ಬೆಲೆ, ಕರ್ನಾಟಕದ ಜೀವಕ್ಕೆ ಕಾಯುವಿಕೆ ಯಾಕೆ? ಬೆಂಗಳೂರು ಕೋಗಿಲೆ ಏರಿಯಾದಲ್ಲಿ ಮನೆಗಳು ಕೆಡವಲ್ಪಟ್ಟವು, ಮಕ್ಕಳು, ಮಹಿಳೆಯರು, ವೃದ್ಧರು ಬೀದಿಗೆ ಬಂದ್ರು. ಸರ್ಕಾರ ಹೇಳಿದ್ದೇನು? ಇವು ಇಲ್ಲಿಗಲ್ ಲೇಔಟ್ ಮನೆಗಳು. ಒಪ್ಪೋಣ, ಕಾನೂನು ಇದೆ. ಆದ್ರೆ ತಕ್ಷಣ ಕೇರಳ ಸಿಎಂ ಸ್ಟೇಟ್ಮೆಂಟ್ ಕೊಟ್ಟ, ಇಲ್ಲಿಗಲ್ ಮನೆಗಳು ಅಂತ ಹೇಳಿದವರು ತಕ್ಷಣ ರಿವರ್ಸ್, ಸರ್ಕಾರದ ಸ್ಕೀಮ್ ಅಡಿಯಲ್ಲಿ ಮನೆ ಕೊಡೋದಕ್ಕೆ ರೆಡಿ ಆಯ್ತು ಸರ್ಕಾರ. ಅಯ್ಯೋ, ಜನ ಇಲ್ಲಿಗಲ್ ಮನೆಯಲ್ಲಿದ್ರು ಸಹಾಯ, ಅದು ಕೇರಳದ ಸಿಎಂ ಹೇಳಿದ ಬಳಿಕ. ವಾವ್! ನಾನ್ ಕೇಳೋದ್ ಪ್ರಶ್ನೆ ಒಂದೇ, ಕರ್ನಾಟಕ ಸರ್ಕಾರದ ಮೊದಲ ಆದ್ಯತೆ ಕನ್ನಡಿಗರೇನಾ ಅಥವಾ ಕೇರಳಿಗರನ? ಮಾನವೀಯತೆ ಎಲ್ರಿಗೂ ಇರ್ಲಿ, ಆದ್ರೆ ಮೊದಲು ನ್ಯಾಯ ನಮ್ ಜನರಿಗೆ ಇರ್ಬೇಕು. ಕರ್ನಾಟಕದಲ್ಲಿ ಆಡಳಿತ ಮಾಡ್ತೀರಾ, ಮೊದಲು ಕರ್ನಾಟಕದ ಜನರ ಧ್ವನಿ ಕೇಳಿ. ಇದು ದ್ವೇಷ ಅಲ್ಲ, ಇದು ನ್ಯಾಯದ ಬೇಡಿಕೆ. First Kannadigas, then others.